ಈಗ ನೋಡಿ, ಈಗ ನಾವು ಉಡುಪಿಯಲ್ಲಿ ಈಗ ಕಾಲೇಜ್ಗೆ ಅನುದಾನ ಕೊಟ್ಟಿದ್ದೀವಿ, ಹೊಸ ಕೊಠಡಿಯನ್ನು ಕಟ್ಟಲಿಕ್ಕೆ, ಅದರ ಭೂಮಿ ಪೂಜೆಯನ್ನ ಮಾಡ್ತಾ ಇದೀವಿ. ಮಹಿಳಾ ಕಾಲೇಜ್ದು ಕೆಲವು ಸಮಸ್ಯೆಗಳು ಹೇಳ್ತಾರೆ, ಹೆಚ್ಚುವರಿ ಕೊಠಡಿ ಬೇಕು ಅಂತಕ್ಕಂಥದ್ದು. ಈಗ ಸಮಯ ಸ್ವಲ್ಪ ಕಮ್ಮಿ ಆಗ್ತಿದೆ, ಆದಷ್ಟು ಆದ್ರೆ ಒಂದ್ ಬಾರಿ ಭೇಟಿ ಮಾಡೋಣ ಅಂತ ಉದ್ದೇಶ ಇದೆ. ನೋಡಿ, ಸಮಯ ನೋಡಿಕೊಂಡು ಭೇಟಿ ಮಾಡ್ತೀವಿ. ಒಟ್ಟಾರೆಯಾಗಿ ನಮ್ಮ ಒಂದು ತೀರ್ಮಾನ ಏನಂದ್ರೆ, ನಗರ ಪ್ರದೇಶದಲ್ಲಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಹೆಚ್ಚು ಶಕ್ತಿ ತುಂಬಬೇಕು ಅಂತಕ್ಕಂಥದ್ದು. ಗ್ರಾಮೀಣ ಮಟ್ಟದಲ್ಲಿ ಅಥವಾ ಹೋಬಳಿ ಮಟ್ಟದಲ್ಲಿ ಕಾಲೇಜುಗಳು ಬಹಳಷ್ಟು ಕಡೆ ಹಿಂದೆ ಆಗಿದೆ. ಅಲ್ಲಿ ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿ ನಿರೀಕ್ಷಿತ ಮಟ್ಟಕ್ಕೆ ಆಗ್ತಾ ಇದೆ. ಯಾಕಂದ್ರೆ ಮಕ್ಕಳ ಸಂಖ್ಯೆ ಬಹಳ ಕಮ್ಮಿ ಇರುತ್ತೆ, ಅಲ್ಲಿ ಒಂದು ಸ್ಪರ್ಧೆ ಇರೋದಿಲ್ಲ, ಮಕ್ಕಳಲ್ಲಿ ಅದೊಂದು ಕಾಂಪಿಟೇಟಿವ್ನೆಸ್ ಫೀಲಿಂಗ್ ಬರ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾನು ಹಲವಾರು ಜನ ಶಾಸಕರು ಅಲ್ಲಿ ಮಾಡ್ಬೇಕು, ಇಲ್ಲಿ ಮಾಡ್ಬೇಕು, ಹೊಸ ಕಾಲೇಜ್ ಅಂತ ಇದ್ದಾರೆ. ಆದ್ರೆ ಈಗ ನಮಗೆ ಬೋಧಕರ ಏನು ಇವತ್ತು ಫ್ಯಾಕಲ್ಟಿ ರಿಕ್ರೂಟ್ಮೆಂಟ್ ಮಾಡ್ಬೇಕು, ಅತಿಥಿ ಉಪನ್ಯಾಸಕರ ಮೇಲೆ ಅವಲಂಬಿತವಾಗಿದ್ದೀವಿ. ಆ ಕಾರಣದಿಂದ ಈಗ ನಾವು ಹೆಚ್ಚು ಈಗ ಇರ್ತಕ್ಕಂತ ಕಾಲೇಜುಗಳನ್ನ ಬಲಗೊಳಿಸ್ತಕ್ಕಂಥದ್ದು ಮತ್ತು ಉದ್ಯೋಗ ಆಧಾರಿತವಾಗಿರ್ತಕ್ಕಂಥ ಕೋರ್ಸ್ಗಳನ್ನ ತರುವಂತದ್ದು. ಈಗಾಗಲೇ AEDP ಅಂತಕ್ಕಂಥ ಪ್ರೋಗ್ರಾಮ್ ತಂದಿದ್ದೀವಿ, ಅಪ್ರೆಂಟಿಸ್ಶಿಪ್ ಎಂಬೆಡೆಡ್ ಡಿಗ್ರಿ ಪ್ರೋಗ್ರಾಮ್ ಅದು. ಸೊ ಇದು ಈಗಾಗಲೇ ಎರಡನೇ ವರ್ಷ, ಈಗ ಸುಮಾರು 2400 ಮಕ್ಕಳು ಈಗ ಸೇರಿದ್ದಾರೆ. ಕಳೆದ ವರ್ಷ 1400 ಜನ ಮಕ್ಕಳು ಸೇರಿದ್ರು. 4 ವಿಭಾಗಗಳಲ್ಲಿ ಮಾಡಿದ್ದೇವೆ. BCom in retail, BCom in logistics, BCom in e commerce, BCom in BFSI ಅಂತ 4 ಕೋರ್ಸ್ ಮಾಡಿದ್ದೇವೆ. ಪ್ರತ್ಯೇಕವಾದಂತಹ ಡಿಗ್ರಿ ಪ್ರೋಗ್ರಾಮ್ ಇದು. ಈಗ ಉದಾಹರಣೆಗೆ ತಮಗೆ ಗೊತ್ತಿದೆ, ರಿಟೇಲ್ ಇಂಡಸ್ಟ್ರಿ, ಈಗ ನಮ್ಗೆ ಕ್ರೋಮಾ ಔಟ್ಲೆಟ್ ಇದೆ, ರಿಲಯನ್ಸ್ ಔಟ್ಲೆಟ್ ಇದೆ, ಅವ್ರ ಜೊತೆ ಒಡಂಬಡಿಕೆಯನ್ನ ಮಾಡ್ಕೊಂಡಿದ್ದೇವೆ. 5ನೇ ಮತ್ತು 6ನೇ ಸೆಮಿಸ್ಟರ್ ಅಲ್ಲಿ ನೇರವಾಗಿ ಅಲ್ಲಿ ಉದ್ಯೋಗಗಳಲ್ಲಿ ಕೆಲಸ ಮಾಡ್ತಾರೆ. ಪ್ರತಿ ತಿಂಗಳು ಅವರಿಗೆ ಸ್ಟೈಪೆಂಡ್ ಸಿಗುವಂತದ್ದಾಗುತ್ತೆ ಮತ್ತು 6ನೇ ಸೆಮಿಸ್ಟರ್ ಮುಗಿದ ಕೂಡಲೇ ಉದ್ಯೋಗ ಸಿಗುವಂತ ಅವಕಾಶ ಇದೆ. ಇದು ಒಂದು ಹೊಸ ಪ್ರಯೋಗ ಮಾಡಿದ್ದೇವೆ. ಈ ರೀತಿ ಹಲವಾರು ಒಂದು ಉದ್ಯೋಗ ಆಧಾರಿತವಾಗಿ ಹೆಚ್ಚು ಲಭ್ಯ ಆಗ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀವಿ.
ಸರಿ, ಪಾಸಿಂಗ್ ಪರ್ಸೆಂಟೇಜ್ ಡೌನ್ ಮಾಡಿರುವುದು
ಇಲ್ಲ, ಅದು ಈಗ ಅದೊಂದು ಚರ್ಚೆ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಕೂಡ ಮಾಹಿತಿ ಪಡ್ಕೊಂಡಿದ್ದಾರೆ. ಏನು 35 ಅಂಕ ಆಯ್ತು, ಅದನ್ನ 30 ಆಗಿರ್ತಕ್ಕಂಥದ್ದು.
ಹೌದು,
ಅದು ಶಾಲಾ ಶಿಕ್ಷಣ ಮಂತ್ರಿಗಳ ಹಂತದಲ್ಲಿ ಆಗಿರ್ತಕ್ಕಂಥದ್ದು. ಬಹುಶಃ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಆಗ್ಬೇಕು ಅಂತಕ್ಕಂಥ ಅಭಿಪ್ರಾಯ ಇದೆ.
ಕ್ವಾಲಿಟಿ ಡೌನ್ ಆಗುದಿಲ್ವಾ ಅಂತ ಉನ್ನತ ಶಿಕ್ಷಣಕ್ಕೆ ಬರುವ ಮಕ್ಕಳದ್ದು, ಅಥವಾ ಬೆನಿಫಿಟ್ ಆಗ್ತದೆ ಹೇಗೆ?
ಈಗ ಇದು ನೋಡಿ, ಇದು ಶಾಲಾ ಶಿಕ್ಷಣ ಮಂತ್ರಿಗಳು ಯಾವ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತಕ್ಕಂಥದ್ದು ನಮ್ಗೆ ಮಾಹಿತಿ ಇಲ್ಲ. ಆದ್ರೆ ಒಂದು ಲೆಕ್ಕದಲ್ಲಿ ಅದು ಕಮ್ಮಿ ಮಾಡಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ನಮಗೂ ಒಂದ್ ರೀತಿ ಬಹುಶಃ ಒಂದ್ ಸ್ವಲ್ಪ ಅದ್ರ ಬಗ್ಗೆ ಅಧ್ಯಯನ ಮಾಡ್ಬೇಕಿತ್ತು ಅಂತ ಅನ್ಸ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಸಂಪುಟದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇಲ್ಲ, ಇದನ್ನ ನಾವು ಹೆಚ್ಚು ಚರ್ಚೆ ಮಾಡ್ಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳು ಈ ಹಿಂದೆಯೂ ಪಾಸ್ ಮಾಡಿದಾಗ ಆತರ ಮಾಡಬೇಡಿ, ನೀವು ಕಾಲೇಜಿಗೆ ಹೋಗ್ತದೆ ಅಂತ ಹೇಳಿದರು.
ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಶಾಲಾ ಶಿಕ್ಷಣ ಸಚಿವರಿಗೆ ಇದ್ರ ಬಗ್ಗೆ ಹೆಚ್ಚು ನಾವು ಚರ್ಚೆ ಮಾಡೋಣ ಅಂತಕ್ಕಂಥ ಸೂಚನೆಯನ್ನ ಕೊಟ್ಟಿದ್ದಾರೆ.
ಸರಿ, ಇನ್ಫೋಸಿಸ್ ಗಣತಿಯನ್ನು
ನೋಡಿ, ಈಗ ನಮಗೆ ಬಹಳ ಗೌರವ ಇದೆ ಇನ್ಫೋಸಿಸ್ ನ ಸಂಸ್ಥಾಪಕರ ಬಗ್ಗೆ, ಎಲ್ಲರ ಬಗ್ಗೆ. ಇಡೀ ದೇಶ ಮತ್ತು ಪ್ರಪಂಚದಾದ್ಯಂತ ನಮ್ಗೆ ಒಳ್ಳೆ ಹೆಸರನ್ನ ಗಳಿಸ್ಕೊಟ್ಟಿದ್ದಾರೆ ಇಡೀ ದೇಶಕ್ಕೆ, ಏನು ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ. ಆದ್ರೆ ಇವತ್ತು ಜಾತಿ ಗಣತಿ ಅಲ್ಲ ಇದು, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆ ಇದು. ಇದರಲ್ಲಿ ಎಲ್ಲಾ ವರ್ಗದ ಜನ ಬೈ ಡಿಫಾಲ್ಟ್ ಜಾತಿ ಹೇಳಲೇಬೇಕಾಗುತ್ತೆ. ಇವತ್ತು ನಾನು ಮಾನ್ಯ ಸುಧಾಮೂರ್ತಿ ಅವ್ರಿಗಿರ್ಬೋದು, ಮಾನ್ಯ ನಾರಾಯಣಮೂರ್ತಿ ಅವರಲ್ಲಿ ವಿನಂತಿಸ್ಕೊಳ್ಳೋದು, ಈಗ ತಾವು ನಮ್ಮ ಸರ್ಕಾರ ಇದನ್ನ ಮಾಡ್ತಾ ಇದೆ ಅಂತ ಹೇಳಿ ವಿರೋಧ ಮಾಡ್ತಾ ಇದ್ದೀರಾ, ಇಲ್ಲ ಮುಂದಿನ ವರ್ಷ ಕೇಂದ್ರ ಸರ್ಕಾರ ನೇರವಾಗಿ ಜಾತಿ ಗಣತಿ ಮಾಡುತ್ತಲ್ಲ, ಆ ಸಂದರ್ಭದಲ್ಲಿ ಇದೇ ರೀತಿಯಾದಂತ ನಿಲುವು ತಾವು ತಂದ್ಕೊಳ್ತೀರಾ? ಇವತ್ತು ಬಹಳಷ್ಟು ಜನ ನಿಮ್ ಕಡೆ ನೋಡ್ತಾ ಇದ್ದಾರೆ, ಏನು ಮಾರ್ಗದರ್ಶನ ಕೊಡ್ತೀರಾ, ಏನು ತಾವು ಒಂದು ಒಳ್ಳೆ ಭವಿಷ್ಯತ್ತನ್ನ ನಿರ್ಮಾಣ ಮಾಡ್ಲಿಕ್ಕೆ ಯುವ ಪೀಳಿಗೆಗೆ ತಮ್ಮ ಸೂಚನೆಗಳೇನು, ತಮ್ಮ ಅನುಭವಗಳೇನು ಅಂತಕ್ಕಂಥದ್ದು. ಆದ್ರೆ ಇಂಥದನ್ನ ತಾವು ಭವಿಷ್ಯ ವಿಚಾರಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ಇದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ರೆ ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, RSS ಸಾರ್ವಜನಿಕ.
ನೋಡಿ, ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಇವತ್ತು ಬರೀ ಇದು RSS ಎಲ್ಲಾ ಜಾತಿ ಧರ್ಮದ ಜನ ಇವತ್ತು ಅಲ್ಲಿ ಬರ್ತಾರೆ. ಅಂತದ್ರಲ್ಲಿ ನೀವು ಅಲ್ಲಿ ನಿಮ್ದೇ ಆದಂತಹ ಕಾರ್ಯಚಟುವಟಿಕೆಗಳನ್ನ ನೀವು ಮಾಡುವಂತದ್ದು ಎಲ್ಲೋ ಒಂದ್ ಕಡೆ ಇದು it's objection ಬರ್ತದೆ. ಸ್ವಲ್ಪ ಶಿಸ್ತಿರ್ಲಿ, ನಾಳೆ ಬೆಳಗ್ಗೆ ಅನುಮತಿ ತಗೊಳ್ಳಿ, ಅನುಮತಿ ಪಡ್ಕೊಂಡು ಯಾರ್ಯಾರು ಅವರವರ ಚಟುವಟಿಕೆಗಳು ಮಾಡುವಂತದ್ದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಆದ್ರೆ ಸ್ವೇಚ್ಛಾಚಾರ ಅನ್ಕೊಂಡು ನಾವ್ ಎಲ್ಲಿ ಏನ್ ಬೇಕಾದ್ರೆ ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ಕಡಿವಾಣ ಹಾಕ್ಬೇಕು, ಆ ರೀತಿ ಆಗ್ಬಾರ್ದು ಅಂತಕ್ಕಂಥ ಸದುದ್ದೇಶ. ಇದು ಕೇವಲ RSS ಮತ್ತೊಬ್ಬರು ಅಂತಕ್ಕಂಥದ್ದು ಎಲ್ಲರಿಗೂ ಅನ್ವಯಿಸುತ್ತೆ. ನಾಳೆ ಮತ್ತೊಬ್ಬರು ಸಂಘ ಸಂಸ್ಥೆಯವರು ಆ ರೀತಿ ಒಂದು ಮಾಡ್ತಕ್ಕಂಥ ಚಟುವಟಿಕೆಗಳು ಮಾಡುವಂತದ್ದಕ್ಕೂ ನಿರ್ಬಂಧ ಇದೆ. ಇದು ಒಂದ್ ರೀತಿ ಶಿಸ್ತನ್ನ ತರ್ತಕ್ಕಂಥ ಉದ್ದೇಶದಿಂದ ಅದನ್ನು ತರಲಾಗಿದೆ.
Thank you.